ಬೇಲೂರು ತಾಲೂಕಿನ ಕೋಗಿಲಮನೆ ಗ್ರಾಮ ಪಂಚಾಯಿತಿ ಮಾಳಗೆರೆ ಗ್ರಾಮದಲ್ಲಿ ರೈತರು ಎರಡು ದಿಕ್ಕಿನಿಂದ ತೊಂದರೆಗೆ ಸಿಲುಕಿದ್ದಾರೆ. ಒಂದು ಕಡೆ ಅತಿಯಾದ ಮಳೆ, ಮತ್ತೊಂದು ಕಡೆ ಕಾಡಾನೆಗಳ ನಿರಂತರ ಹಾವಳಿ. ಈ ಎರಡು ಬಾಧೆಗಳ ಮಧ್ಯೆ ರೈತರ ಪರಿಶ್ರಮದ ಫಸಲು ಸಂಪೂರ್ಣವಾಗಿ ಹಾಳಾಗಿದ್ದು, ಲಕ್ಷಾಂತರ ರು ಮೌಲ್ಯದ ನಷ್ಟ ಸಂಭವಿಸಿದೆ. ಕೋಗಿಲೆಮನೆ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಅರವತ್ತೊಂಬತ್ತು ಮಾಳಗೆರೆ ಗ್ರಾಮದ ರೈತರಾದ ಜಯಪ್ರಕಾಶ್, ಶಿವಕುಮಾರ್, ತಿಮ್ಮೇಗೌಡ, ರೇಣುಕಾ ಹಾಗೂ ಈರಪ್ಪ ಇವರು ತಮ್ಮ ಕುಟುಂಬದ ಆಧಾರ ಸ್ತಂಭವಾಗಿರುವ ಹತ್ತಾರು ಎಕರೆ ಜಮೀನಿನಲ್ಲಿ ಗದ್ದೆ, ಜೋಳ ಹಾಗೂ ಇತರೆ ಬೆಳೆಗಳನ್ನು ಬೆಳೆದಿದ್ದರು. ಆದರೆ ಕಳೆದ ಕೆಲವು ದಿನಗಳಿಂದ ರಾತ್ರಿ ವೇಳೆ ಕಾಡಿನಿಂದ ಬರುವ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಆನೆಗಳ ಗುಂಪು ಈ ಜಮೀನಿನೊಳಗೆ ನುಗ್ಗಿ ಸಂಪೂರ್ಣ ಬೆಳೆಗಳನ್ನು ತುಳಿದು ನುಚ್ಚು ನೂರು ಮಾಡಿವೆ. ಕೇವಲ ಬೆಳೆ ನಷ್ಟವಷ್ಟೇ ಅಲ್ಲ, ಅತಿಯಾದ ಮಳೆಯಿಂದಾಗಿ ಕೆಲವು ಪ್ರದೇಶಗಳಲ್ಲಿ ನೀರು ನಿಂತು ಬೆಳೆಗಳು ಕೂಡ ಕೊಳೆಯುವ ಪರಿಸ್ಥಿತಿ ಉಂಟಾಗಿದೆ. ರೈತರಾದ ಜಯಪ್ರಕಾಶ್ ಹೇಳುವಂತೆ, ಒಂದು ಬದಿ ಮಳೆಯ ಕಾಟ, ಮತ್ತೊಂದು ಬದಿ ಆನೆಗಳ ಕಾಟ ನಮ್ಮಂತವರಿಗೆ ಬದುಕಿನ ಬಾಗಿಲೇ ಮುಚ್ಚಿದಂತಾಗಿದೆ. ಸುಮಾರು ನಾಲ್ಕು ಎಕರೆಗೂ ಅಧಿಕ ಬೆಳೆ ನಾಶವಾಗಿ ಫಸಲಿಗೆ ಬಂದಿದ್ದ ಬೆಳೆಗಳು ಕಟಾವು ಮಾಡುವ ಹಂತದಲ್ಲೇ ಈ ರೀತಿ ಸಂಪೂರ್ಣವಾಗಿ ನಾಶವಾಗಿರುವುದು ನಮಗೆ ಅತೀವ ನೋವು ಉಂಟು ಮಾಡಿದೆ. ಅರಣ್ಯ ಇಲಾಖೆಯವರು ಕೇವಲ ಆನೆಗಳನ್ನು ಓಡಿಸುವುದರಲ್ಲಿ ಮಾತ್ರ ಕಾಲ ಕಳೆಯುತ್ತಿದ್ದಾರೆ ಹೊರತು ಇಲ್ಲಿಯವರೆಗೂ ಯಾವುದೇ ಶಾಶ್ವತ ಪರಿಹಾರ ಮಾಡಿಕೊಟ್ಟಿಲ್ಲ. ನಾವು ಕೂಡ ಬೆಳೆ ಬೆಳೆಯಲು ಸಾಕಷ್ಟು ಕೈಸಾಲ ಮಾಡಿಕೊಂಡಿದ್ದು, ಮತ್ತೆ ಅವರಿಗೆ ಮರುಪಾವತಿ ಹೇಗೆ ಕೊಡುವುದು ಎಂಬುದೇ ತಿಳಿಯದಾಗಿದೆ. ಒಂದು ಕಡೆ ಜೀವನ ಆಧಾರವಿಲ್ಲ. ಉತ್ತಮ ಬೆಳೆ ಬಂದರೂ ನಮ್ಮ ಕೈಗೆ ಹಣ ಸಿಗಲಿಲ್ಲ. ಮಳೆ ಹಾಗೂ ಅಲೆಗಳ ಕಾಟದಿಂದ ಇದ್ದ ಸಂಪೂರ್ಣ ಬೆಳೆಯು ನಾಶವಾಗಿದೆ ಎಂದರು. ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಹಾನಿಯ ಅಂದಾಜು ವರದಿ ಸಿದ್ಧಪಡಿಸಿರುವುದಾಗಿ ತಿಳಿದು ಬಂದಿದೆ. ಆದರೆ ರೈತರು ತಕ್ಷಣ ಪರಿಹಾರ ಹಾಗೂ ಆನೆಗಳನ್ನು ಕಾಡಿನೊಳಗೆ ಅಟ್ಟುವ ಆನೆ ಕಾರಿಡಾರ್ ಹಾಗೂ ಆನೆಗಳನ್ನು ಕಾಡಿನೊಳಗೆ ತಡೆಗಟ್ಟುವ ಆನೆ ಕಾರಿಡಾರ್ ಹಾಗೂ ವಿದ್ಯುತ್ ತಂತಿ ವ್ಯವಸ್ಥೆ ಸ್ಥಾಪನೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಪ್ರತಿ ವರ್ಷ ಈ ಭಾಗದಲ್ಲಿ ಕಾಡಾನೆ ಹಾವಳಿ ಹೆಚ್ಚುತ್ತಿದ್ದು, ಬೇಲೂರು ತಾಲೂಕಿನ ಅನೇಕ ಹಳ್ಳಿಗಳು ಈ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆನೆಗಳ ಅವುಗಳಿಗೆ ಶಾಶ್ವತವಾಗಿ ಮುಕ್ತಿ ದೊರಕಿಸುವಂತೆ ರೈತರು ಆಗ್ರಹಿಸಿದ್ದಾರೆ. Ganesh, T V forty six news Kannada, Belur.
You are watching T V forty-six News Kannada.